ಮೊಟ್ಟ ಮೊದಲ ಬಾರಿಗೆ ಕಾಂಜಿ ಪ್ರೋಬಯೋಟಿಕ್ ಡ್ರಿಂಕ್ ಅದರ ಬಗ್ಗೆ, ಅದರ ಉಪಯೋಗಗಳನ್ನು ತಿಳ್ಕೊಳ್ತಾ ಇದ್ದೀರಾ? ಹಲೋ ಹಲೋ ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಅದ್ಭುತವಾದ ಡ್ರಿಂಕ್ ಬಗ್ಗೆ, ಅಂದರೆ ಜ್ಯೂಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಹೇಗೆ ತಯಾರಿಸೋದು ಮನೆಯಲ್ಲೇ, ಹಾಗೆ ಅದರ ಉಪಯೋಗಗಳು ಏನೇನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳನೇ ಅದ್ಭುತವಾದ ಡ್ರಿಂಕ್ ಇದು, ಅಂದರೆ ನಮ್ಮ ಆರೋಗ್ಯಕ್ಕೆ. ಹಾಗೆ ಇವಾಗ ತುಂಬ ವೈರಲ್ ಆಗ್ತಾ ಇರೋ, ತುಂಬಾ ಟ್ರೆಂಡಿಂಗಲ್ಲಿರೋವಂಥ ಜ್ಯೂಸ್ ಇದು. ಇದಕ್ಕೆ ಮೊದಲಿಗೆ ನಾನಿಲ್ಲಿ ಬಿಳಿ ಸಾಸಿವೆನ ತಗೊಂಡಿದ್ದೀನಿ. ಇದರಲ್ಲಿ ಬಹಳನೇ ಔಷಧೀಯ ಗುಣಗಳಿದೆ. ಕಾಳು ಮೆಣಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ತಯಾರಿಸೋದಕ್ಕೆ ಏನೇನು ಬೇಕು ಅಂತ. ಚಾಕು, ಪೀಲರ್ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಆರೆಂಜ್ ಕಲರ್ ಕ್ಯಾರೆಟ್ನೇ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಕಪ್ಪು ಕ್ಯಾರೆಟ್ ಸಿಕ್ಕರೆ, ಅಂದರೆ ಬೀಟ್ರೋಟ್ ಥರನೇ ಕ್ಯಾರೆಟ್ ಇರುತ್ತಲ್ವ, ಅದು ಸಿಕ್ಕರೆ ಅದು ಬಹಳನೇ ಒಳ್ಳೆಯದು. ನನಗದು ಸಿಕ್ಕಿಲ್ಲ, ನೆಕ್ಸ್ಟ್ ಟೈಮ್ ಸಿಕ್ಕರೆ ನಾನು ಇನ್ನೊಂದು ಸರ್ತಿ ಅದನ್ನು ಶಾರ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ನಾನಿಲ್ಲಿ ನಮ್ಮದು ರೆಗ್ಯುಲರ್ ಕ್ಯಾರೆಟ್ ಏನಿತ್ತು ಅದನ್ನೇ ಬಳಸಿ ಮಾಡ್ತಾಯಿದ್ದೀನಿ. ನಾವು ಈ ಥರ ಜ್ಯೂಸನ್ನ ಎಲ್ಲ, ಅಂದರೆ ಯಾವುದೇ ಥರ ತರಕಾರಿ ಉಪಯೋಗಿಸಿ ಕೂಡ ಮಾಡಬಹುದು, ತುಂಬಾ ಒಳ್ಳೆಯದು. ಇದಕ್ಕೆ ಪ್ರೋಬಯೋಟಿಕ್ ಡ್ರಿಂಕ್ ಅಂತ ಹೇಳ್ತಾರೆ. ನೀವು ನೋಡಿರ್ಬೋದು, ಇತ್ತೀಚೆಗೆ ಯೂಟ್ಯೂಬಲ್ಲಂತೂ ತುಂಬಾ ವೈರಲ್ ಆಗ್ತಾ ಇದೆ. ಅದು ಹೇಗೆ ತಗೋಬೇಕು ಮತ್ತು ಅದರ ಬೆನಿಫಿಟ್ಸ್ ಏನಂತ ತುಂಬಾ ಹೇಳ್ತಾರೆ. ನಾನಿಲ್ಲಿ ಜಿಂಜರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಕೆಲವೊಬ್ಬರು ವೀಡಿಯೋದಲ್ಲೆಲ್ಲ ಅದೆಲ್ಲ ಹಾಕಿಲ್ಲ. ನಾವು ಯಾವುದು ತರಕಾರಿ ಬೇಕಾದರೂ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಬೆನಿಫಿಟ್ ಇದೆ ಅಂತಂದಾಗ ನಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಕೆಲವರೆಲ್ಲ ಚಿಲ್ಲಿ ಪೌಡರ್ನ ಇಲ್ಲಿ ಟೇಸ್ಟಿಗೆ ಆ್ಯಡ್ ಮಾಡಿದರು. ನಾನು ಅದ್ರ ಬದಲು ಶುಂಠಿನ ಆ್ಯಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ಶುಂಠಿನಲ್ಲಿ ಸ್ವಲ್ಪ ಖಾರದ ಫ್ಲೇವರ್ ಇರುತ್ತಲ್ವ, ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋದ್ಕಿಂತ ನಾವು, ಯಾಕೆಂದರೆ ಇದನ್ನು ಪ್ರೋಬಯೋಟಿಕ್ ಡ್ರಿಂಕ್ ಯಾವಾಗಲೂ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ತೀವಲ್ವ, ಹಾಗಾಗಿ ಅದು ನಮ್ಮ ಆರೋಗ್ಯದ ಮೇಲೆ ತೊಂದರೆ ಮಾಡಬಾರ್ದು ಅಂದ್ಬಿಟ್ಟು ನಾನು ಶುಂಠಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕಾಳು ಮೆಣಸು, ಅದನ್ನು ನಾನು ಹೆಚ್ಚಾಗಿ ಹಾಕಲಿಲ್ಲ, ಸ್ವಲ್ಪ ತಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಬಾಟಲ್, ಅಂದರೆ ಹೆಚ್ಚು ಕಡಿಮೆ 1.5 ಲೀಟರ್ ನೀರು ಹಿಡಿಯುವಂಥ ಬಾಟಲ್ಗೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದೇ ಕ್ಯಾರೆಟು ಮತ್ತು ಒಂದೇ ಬೀಟ್ರೋಟು ತಗೊಂಡಿರೋದು, ಹಾಗಾಗಿ 1.5 ಲೀಟರು. ನಾವು 2 ಕ್ಯಾರೆಟು ಮತ್ತು ಒಂದು ದಪ್ಪ ಬೀಟ್ರೋಟ್ ತಗೊಂಡೇನಾದ್ರು ಮಾಡೋದಾದರೆ 3 ಲೀಟ್ರು ಹಿಡಿಯುವಂಥ ಬಾಟಲಿಗೆ ಮಾಡ್ಕೋಬಹುದು. ಮೆಣಸು ನೋಡಿ ಒಂದು 4-5 ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಕುಟ್ಟಿ ಯೂಶ್ವಲಿ ಶಾರ್ಟ್ ವೀಡಿಯೋಸಲ್ಲೆಲ್ಲ ತೋರಿಸ್ತಾ ಇರ್ತಾರೆ, ಈ ಬಿಳಿ ಸಾಸಿವೆ ಏನಿದೆ ಅದನ್ನು ಇದರಲ್ಲೇ ಕುಟ್ಟಬಹುದು ಅಂತ. ಬಟ್ ಯಾವುದೇ ಕಾರಣಕ್ಕೂ ಕುಟ್ಟೋದಕ್ಕಾಗಲ್ಲ. ನಾನು ಟ್ರೈ ಮಾಡಿ ನೋಡಿದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸಾಸಿವೆ ಎಲ್ಲ ಹೊರಗಡೆ ಸಿಡಿಯುತ್ತೆ, ಜೊತೆಗೆ ಅದು ತುಂಬಾ ಕಾಸ್ಟ್ಲಿ ಇದೆ, ಹಾಗಾಗಿ ಒಂದು ಕಾಳು ಕೂಡ ವೇಸ್ಟ್ ಮಾಡಬಾರ್ದು. ಇದರಲ್ಲಿ ಕುಟ್ಟಣಿಗೆಯಲ್ಲಿ ಕುಟ್ಟಿ ನೋಡೋಣ ಅಂತ ಟ್ರೈ ಮಾಡಿದೆ, ಆಗಲಿಲ್ಲ. ಆಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ ಅದನ್ನು.
ಆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ನಮಗೆ ಸ್ಮಾಲ್ ಪೌಡರ್ ಆಗುತ್ತೆ. ಜೊತೆಗೆ ಅದು ತುಂಬ ಕಾಸ್ಟ್ಲಿ ಇರೋದ್ರಿಂದ ವೇಸ್ಟ್ ಮಾಡೋದು ಬೇಡ, ಎಷ್ಟು ಬೇಕೋ ಅಷ್ಟೇ ಬಳಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸಿಲಾದರೆ ಚೆನ್ನಾಗಿ ಪುಡಿ ಮಾಡ್ಕೊಂಬಿಡ್ಬೋದು. ಆ್ಯಕ್ಚುಲಿ ಪ್ರೋಬಯೋಟಿಕ್ಸ್ ಅಂದರೆ ಮಾನವರ ಪಾಲಿಗೆ ಸ್ನೇಹಮಯಿ ಬ್ಯಾಕ್ಟೀರಿಯಾ, ಅಂದರೆ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ಬೋದು. ಇವು ಕೆಲವೊಂದು ಆಹಾರ ವಸ್ತುಗಳಲ್ಲಿ ಇರ್ತವೆ ಮತ್ತು ನಮ್ಮ ಹೊಟ್ಟೆಲಿ ಕೂಡ ನ್ಯಾಚುರಲ್ ಆಗಿರ್ತವೆ. ಇವನ್ನ ಸಜೀವ ಸೂಕ್ಷ್ಮಾಣುಜೀವಿಗಳು ಅಂತ ಕರೀತಾರೆ. ಅಂದರೆ ಮಾನವನ ಜೀರ್ಣಾಂಗ ಪಥದಲ್ಲಿ ಸುಮಾರು 400ರಿಂದ 500 ರೀತಿಯ ವಿವಿಧ ರೀತಿಯ ಗುಡ್ ಬ್ಯಾಕ್ಟೀರಿಯಾಗಳು ಇದ್ದು ಅವೇನು ಮಾಡ್ತವೆ ಅಂದರೆ ಗುಡ್ ಬ್ಯಾಕ್ಟೀರಿಯಾಸು ಬ್ಯಾಡ್ ಬ್ಯಾಕ್ಟೀರಿಯಾಸ್ ಗ್ರೋತ್ನ ಅವಾಯ್ಡ್ ಮಾಡ್ತವೆ. ಹಾಗೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಕೂಡ ಇಂಪ್ರೂವ್ ಮಾಡ್ತಾ ಹೋಗ್ತವೆ. ಇವೇನು ಮಾಡ್ತವೆ ಅಂದರೆ ನಮ್ಮ ದೇಹ ಏನು ಕೆಲಸ ಮಾಡುತ್ತೆ ಅದಕ್ಕೆ ಮತ್ತು ನಮ್ಮ ಆರೋಗ್ಯಕ್ಕೆ ಎರಡಕ್ಕೂ ಬಹಳನೇ ಯೂಸ್ಫುಲ್ ಆಗಿದೆ. ಈ ಗುಡ್ ಬ್ಯಾಕ್ಟೀರಿಯಾಸು ನಮ್ಮ ಬಾಡಿಗೆ ಬೇಕಾಗಿರುವಂತಹ ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಬಿಫಿಡೋ ಬ್ಯಾಕ್ಟೀರಿಯಾ ಅಂತ ಇವೆರಡೂ ಬ್ಯಾಕ್ಟೀರಿಯಾಗಳು ಕೂಡ ಮನುಷ್ಯನ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಬ್ಯಾಕ್ಟೀರಿಯಾಗಳು. ಇವು ಸಾಮಾನ್ಯವಾಗಿ ಪ್ರೋಬಯೋಟಿಕ್ಸ್ ರೂಪದಲ್ಲೇ ಬಳಕೆ ಆಗುವಂಥದ್ದು. ಕೆಲವೊಂದು ವಿಧದ ಈಸ್ಟ್ಗಳು ಕೂಡ ಪ್ರೋಬಯೋಟಿಕ್ಸ್ ಅಂತ ಯೂಸ್ ಮಾಡ್ತೀವಿ ನಾವು. ಹೇಗೆ ಅಂದರೆ, ಈಗ ಈಸ್ಟ್ ನಮಗೆ ಯಾವುದ್ರಲ್ಲಿ ಸಿಗುತ್ತೆ ಅಂತಂದರೆ ದೋಸೆ ಹಿಟ್ಟು, ನಾವು ರೆಗ್ಯುಲರಾಗಿ ಯೂಸ್ ಮಾಡೋ ಅಂತಹ ಮೊಸರು, ಹಾಗೆ ಇಡ್ಲಿ ದೋಸೆ ಅಂತ ನಾವು ಏನು ತಿಂತೀವಿ ಅದರಲ್ಲಿ ಸಿಗೋದು ನಮಗೆ ಈ ಪ್ರೋಬಯೋಟಿಕ್ಸ್. ಅಂದರೆ ಇದು ನಾವು ಸರ್ವೇ ಸಾಮಾನ್ಯವಾಗಿ ನಮ್ಮ ದಿನನಿತ್ಯದ ಅಡುಗೆ ತಿಂಡಿ ಅಂತ ಮಾಡುವಂತಹ, ಆಮೇಲೆ ಊಟಕ್ಕೆ ಮೊಸರು ಅಂತ ಉಪಯೋಗಿಸೋ ಅಂಥ ಆಹಾರದಲ್ಲಿ ಸಿಗೋವಂತಹ ಪ್ರೋಬಯೋಟಿಕ್ಸ್ ಅಂದರೆ ತುಂಬಾ ನ್ಯಾಚುರಲಾಗಿ ನಾವು ಯೂಸ್ ಮಾಡ್ತೀವಿ, ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಅದಲ್ಲದೆ ನಾವು ಎಕ್ಸ್ಟ್ರಾ ಇದನ್ನು ನಮ್ಮ ಬಾಡಿಗೆ ಇನ್ನೂ ಹೆಚ್ಚು ಬೇಕು ಅಂತ ಅಂದಾಗ ನಾವು ಈ ಥರ ಡ್ರಿಂಕ್ಸ್ನ ತಯಾರಿಸಿ ತಗೊಳ್ಬೇಕು. ಜೊತೆಗೇನಾಗುತ್ತೆ, ನಾವು ತಿನ್ನೋ ದೋಸೆ ಮತ್ತು ಇಡ್ಲಿ ಏನಿದೆ ಅದನ್ನು ನಾವು ಬೇಯಿಸಿ ತಿಂತೀವಿ, ಅಂದರೆ ಬಿಸಿ ಬಿಸಿ ತಿಂತೀವಲ್ವ, ಆವಾಗ ಅದು ಗುಡ್ ಬ್ಯಾಕ್ಟೀರಿಯಾಗಳೇನಿರುತ್ತೆ ಅದು ಕೆಲಸ ಮಾಡಲ್ಲ. ಅದು ನಾವು ಅದನ್ನು ತಣ್ಣಗಾದ್ಮೇಲೆ ತಿಂದರೆ ನಮಗೆ ಟೇಸ್ಟ್ ಸಿಗಲ್ಲ. ಮೊಸರೊಂದೇ ನೋಡಿ ನಾವು ನ್ಯಾಚುರಲಾಗಿ ಯೂಸ್ ಮಾಡೋದು, ಏಕೆಂದರೆ ಮೊಸರನ್ನ ನಾವು ಬಿಸಿ ಮಾಡಿ ತಿನ್ನಲ್ಲ. ಅದಕ್ಕೆ ಹೇಳ್ತಾರೆ ಬಿಸಿ ಅನ್ನದ ಜೊತೆ ಮೊಸರನ್ನ ಉಪಯೋಗಿಸ್ಬಾರ್ದು ಅಂತ. ಆದಷ್ಟು ಅನ್ನನ ತಣ್ಣಗೆ ಮಾಡ್ಕೊಂಡು ತಿಂದಾಗ ಆ ಪ್ರೋಬಯೋಟಿಕ್ಸ್ ಏನಿರುತ್ತೆ ಅದು ಕೆಲಸ ಮಾಡುತ್ತೆ. ನಾವು ಅದನ್ನು ಬಿಸಿ ಜೊತೆ ಸೇರಿಸಿ ತಿನ್ನುವಾಗ ಅದರದ್ದು ಕೆಲಸ ಅಂದರೆ ಪ್ರೋಬಯೋಟಿಕ್ಸಲ್ಲಿ ಅದ್ರ ಸತ್ವನ ಕಳ್ಕೊಳ್ತವೆ. ಈಗ ನೋಡಿ, ನಾನು ಈ ಥರ 1.5 ಲೀಟರ್ ನೀರು ಹಿಡಿಯುವಂಥ ಜಾರ್ಗೆ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಿಮಾಲಯನ್ ರಾಕ್ ಸಾಲ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಬೇಕಾದರೆ ನಾವು ಪೌಡರ್ ಮಾಡಿ ಆದರೂ ಹಾಕ್ಕೋಬೋದು, ಹಾಗೆ ಆದರೂ ಹಾಕ್ಬೋದು. ಏಕೆಂದರೆ ನೀರಲ್ಲಿ ಹಾಕಿಡೋದ್ರಿಂದ ನಾವಿಲ್ಲಿ 3 ದಿವಸ ಅದನ್ನು ಫರ್ಮೆಂಟನ್ಗೋಸ್ಕರ ಇಡೋದ್ರಿಂದ ಅದು ಕರಗುತ್ತೆ, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ.
ಈಗ ನೀರು 1.5 ಲೀಟರ್ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಚಳಿಗಾಲದಲ್ಲಿ ಬಿಸಿಲಲ್ಲಿ ಇಡಬೇಕಾಗುತ್ತೆ. ಅಂದರೆ ಎಲ್ಲಿ ಸೆಕೆ ಅಷ್ಟು ಸೆಕೆ ಇರಲ್ಲ, ಬಿಸಿಲಿರಲ್ಲ ಅಂಥ ಕಡೆ ನಾವು ಅದನ್ನು ಬಿಸಿಲಲ್ಲಿ ಇಟ್ಟು 3 ದಿವಸ ಹಾಗೆ ಫರ್ಮೆಂಟೇನ್ ಮಾಡಬೇಕಾಗುತ್ತೆ. ತುಂಬ ಸೆಕೆ ವಾತಾವರಣ ಇರೋ ಅಂಥ ಕಡೆ, ಬಿಸಿಲು ಹೊಡೆಯೋ ಕಡೆ ಮನೆ ಒಳಗಡೆ ಇಟ್ಟರೆ ಸಾಕು, ಅದು ನ್ಯಾಚುರಲಾಗಿ ಫರ್ಮೆಂಟೇನ್ ಆಗುತ್ತೆ. ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆಯಲ್ವ, ಸಮ್ಮರಲ್ಲಂತೂ ನಾವು ಬಿಸಿಲಲ್ಲಿಡೋ ಅವಶ್ಯಕತೆಯೇ ಇಲ್ಲ, ಮನೇಲೇ ಆಗುತ್ತೆ. ಬಟ್ ಇದು ಚಳಿಗಾಲದಲ್ಲಿ ಕೂಡ ಕುಡಿಯುವಂತಹ ಡ್ರಿಂಕ್ ಆಗಿರೋದ್ರಿಂದ ಇದು ಚಳಿಗಾಲದಲ್ಲಿ ಉಪಯೋಗಿಸುವಾಗ 3 ದಿವಸ ಬಿಸಿಲಲ್ಲಿಟ್ಟು ನೋಡಿ, ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಚಳಿಗಾಲದಲ್ಲೇ ಮಾಡಿದ್ದಂಥದ್ದು. 3 ದಿವಸ ಸಾಕು, ತುಂಬ ಬಿಸಿಲಿರುತ್ತಲ್ವ ಆ ಟೈಮಲ್ಲಿ ಹೊರಗಡೆ ಇಟ್ಟು ನಾನು ಡಸ್ಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೊಂದು ಜಾಲರಿನ ಮುಚ್ತಾ ಇದ್ದೀನಿ. ಇದು 3 ದಿವಸ ಆಯಿತು. ನಾನು 3ನೇ ದಿವಸ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಡಾರ್ಕ್ ಆಗಿದೆ ಅದು ನೀರು. ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ರೀ ಹೇಗಿದೆ ಅಂತ. ನಾವು ಹಾಕಿದ್ದಾಗ ನೀವು ಬೇಕಾದರೆ ರಿವೈಂಡ್ ಮಾಡಿ ನೋಡಿ ಹೇಗಿತ್ತು ಕಲರು. ಇದು 3 ದಿವಸ ಆದಮೇಲೆ ಹೇಗಿದೆ ಕಲರ್ ಅಂತ ನೀವೇ ಚೆಕ್ ಮಾಡ್ಕೋಬಹುದು. ಹಾಗೆ ನಾನು ಅದನ್ನು ತೆಗೆದಾಗ ಅದರಲ್ಲಿ ಬಬಲ್ಸ್ ಬರ್ತಾಯಿತ್ತು. ಅಂದರೆ ಏನು ಜೀವಾಣುಗಳು ಏನಿದೆ ನೋಡಿ, ಅದು ನ್ಯಾಚುರಲಾಗಿ ಅದು ಆ್ಯಕ್ಟಿವ್ ಆಗಿತ್ತು. ಹಾಗಾಗಿ ಅದನ್ನು ಅಬ್ಸರ್ವ್ ಮಾಡ್ಬೋದು ನಾವು. ಇದೇ ಪ್ರೋಬಯೋಟಿಕ್ಸ್ ಅಂತೆ, ಸೂಕ್ಷ್ಮ ಜೀವಾಣುಗಳದು. ಇದನ್ನು ಒಂದ್ಸರಿ ಸ್ಟಿರ್ ಮಾಡಿ ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾಯಿದ್ದೆ, ಹಾಗೆ ನಿಮಗೂ ತೋರಿಸೋಣ ಅಂತ ಮಾಡಿಕೊಂಡೆ. ಇದು ನೋಡಿ ಬೀಟ್ರೋಟ್ ಹೇಗಿದೆ. ನಾವು ನ್ಯಾಚುರಲ್ ನೋಡಿ, ನಾನು ಕಟ್ ಮಾಡಿ ಹಾಕುವಾಗ ಯಾವ ಕಲರ್ ಇತ್ತು, ಇದು 3 ದಿವಸ ಆದಮೇಲೆ ಹೇಗಾಗಿದೆ, ಕಲರ್ ಚೇಂಜ್ ಆಗಿದೆ. ನಾವು ಇದನ್ನು ತಿನ್ಬಹುದು, ಇದನ್ನೇನು ಎಸೆಯೋದು ಬೇಕಾಗಿಲ್ಲ. ನಾವು ಜ್ಯೂಸನ್ನ ಯೂಸ್ ಮಾಡಿ ಅದರಲ್ಲಿ ಹಾಕಿರೋ ತರಕಾರಿಗಳನ್ನು ಕೂಡ ತಿನ್ನಬಹುದು. ಜೊತೆಗೆ ನಾವು ಯಾವುದೇ ತರಕಾರಿನ ಬಳಸಿನೂ ಈ ಥರ ಮಾಡ್ಬೋದು. ನಾನು ನಿಮಗೆ ಟೈಮ್ ಸಿಕ್ಕಾಗೆಲ್ಲ ಒಂದೊಂದೇ ಒಂದೊಂದೇ ತರಕಾರಿಗಳನ್ನ ಉಪಯೋಗಿಸಿ ಹೇಗೆ ಪ್ರೋಬಯೋಟಿಕ್ ಡ್ರಿಂಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದೆ ಮತ್ತು ಸ್ತ್ರೀ ಜನನಾಂಗಕ್ಕೆ ಆಗುವಂತಹ ಸೋಂಕು, ಇನ್ಫೆಕ್ಷನ್ ಅಂತ ಏನು ಹೇಳ್ತೀವಿ ಅದನ್ನು ತಡೆಗಟ್ಟುತ್ತೆ. ಹೆಚ್ಚಾಗಿ ಕ್ಯಾನ್ಸರ್ ಉಂಟಾಗೋ ಸಾಧ್ಯತೆಗಳನ್ನು, ಅದರಲ್ಲೂ ವಿಶೇಷವಾಗಿ ಮೂತ್ರಕೋಶ ಕ್ಯಾನ್ಸರ್ ಮತ್ತು ಕರುಳಿನ ಕ್ಯಾನ್ಸರ್ ಆಗುವಂಥ ಚಾನ್ಸಸ್ನ ಕಡಿಮೆ ಮಾಡುತ್ತೆ. ಹಾಗೆ ಮಕ್ಕಳಲ್ಲಿ ಕಂಡುಬರುವಂತಹ ಗಜಕರ್ಣ ಅಥವಾ ಕಜ್ಜಿ ಇಂಥದನ್ನು ತಡೆಗಟ್ಟೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ನೆಗಡಿ ಜ್ವರ ಇದ್ದಾಗ ಕೂಡ ನಾವು ಇದನ್ನು ಉಪಯೋಗಿಸ್ಬಹುದು. ಇಲ್ಲಿ ನೋಡಿ, ನಾನು 3ನೇ ದಿವಸ ಆಯ್ತಲ್ವ, ಹಾಗಾಗಿ ಇನ್ನೊಂದು ಬಾಟಲ್ನ ರೆಡಿ ಮಾಡಬೇಕು. ಈಗ ಈ ನಾನು ಮಾಡಿರೋ ಅಂಥದ್ದು ನಮಗೆ 3 ದಿವಸ ಬರುತ್ತೆ.
ಇನ್ನು ಮತ್ತೆ ನೆಕ್ಸ್ಟ್ ಡೇಗೆ 3 ದಿವಸ ಇಡಬೇಕಲ್ವ ನಾನು, ಹಾಗಾಗಿ ಈ ಟೈಮಲ್ಲೇ ನಾನು ಇನ್ನೊಂದು ಜಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ದೊಡ್ಡ ಬಾಟಲ್ ತೊಗೊಂಡಿದ್ದೀನಿ, ಹಾಗೆ ವೆಜಿಟೇಬಲ್ಸ್ ಕೂಡ ಜಾಸ್ತಿ ತೊಗೊಂಡಿದ್ದೀನಿ. ಎಲ್ಲವನ್ನೂ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದನ್ನು ಓಪನ್ ಮಾಡೋ ಅಷ್ಟರಲ್ಲಿ ಆ ಬಾಕ್ಸ್ನ ರೆಡಿ ಮಾಡಿ ಇಟ್ಬಿಟ್ರೆ ಇದು ಖಾಲಿ ಆಗೋ ಅಷ್ಟರಲ್ಲಿ ನಮ್ಗೆ ಆ ಜಾರ್ ರೆಡಿ ಆಗುತ್ತೆ. ಮತ್ತು ಆ ಜಾರ್ ಓಪನ್ ಮಾಡುವಾಗ ಈ ಜಾರ್ಗೆ ರೆಡಿ ಮಾಡಿ ಇಟ್ಬಿಟ್ರೆ ಹೀಗೆ ನಾವು ರೋಟೀನ್ ಹಾಗೆ ಡೈಲಿ ಹೋಗ್ತಾ ಇರುತ್ತೆ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಮಾಡಿ ನೋಡಿದೆ, ವೆರಿ ಟೇಸ್ಟಿ ಜ್ಯೂಸ್ ಅನ್ನಿಸ್ತು ನನಗೆ. ಕುಡಿಯೋಕ್ಕೆ ಬೇಜಾರು ಕೂಡ ಆಗಲ್ಲ. ಹಾಗೆ ನಮಗೆ ಬೀಟ್ರೂಟ್ ತಿನ್ನೋದಕ್ಕೆ ಒಂಥರ ಅನ್ನಿಸ್ಬೋದು, ಬೀಟ್ರೂಟ್ ಜ್ಯೂಸ್ ಕುಡಿಯೋದಕ್ಕೂ ಒಂಥರ ಅನ್ನಿಸ್ಬೋದು. ಬಟ್ ನೀವು ಈ ಥರ ಮಾಡ್ಕೊಂಡು ಕುಡಿದು ನೋಡಿ, ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ಅದನ್ನು ಇಷ್ಟಪಟ್ಟು ಕುಡಿತಾರೆ. ಜೊತೆಗೆ ನಮಗಿದು ಏನು ಗ್ರೇಪ್ ವೈನ್, ಆಮೇಲೆ ಆಮ್ಲ ವೈನು, ಮತ್ತು ಸೀಬೆ ಹಣ್ಣಿನ ವೈನ್ ಅಂತೆಲ್ಲ ಮಾಡಿ ಮಲೆನಾಡು ಕಡೆ ಆ ಥರದ್ದೆಲ್ಲ ಮಾಡಿ ನಮಗೇನು ತಂದು ಕುಡಿತೀವಲ್ವ, ವೀಳ್ಯದೆಲೆ ವೈನ್ ಅಂತ ಮಾಡ್ತಾರೆ. ಇದು ಕೂಡ ಅಷ್ಟೇ ನಮಗೆ ಬೀಟ್ರೋಟ್ ಕ್ಯಾರೆಟ್ ವೈನ್ ಥರ ಅನಿಸುತ್ತೆ. ವೆರಿ ಟೇಸ್ಟಿ ಅನ್ನಿಸ್ತು ನನಗೆ. ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಇದ್ರದ್ದು ಯೂಸಸ್ ಹೇಳ್ತಾ ಇದ್ದೆ. ಇದು ಕರುಳಿನ ಉರಿಯೂತನ ಕಡಿಮೆ ಮಾಡುತ್ತೆ. ಜೊತೆಗೆ ನಾವು ರೆಗ್ಯುಲರಾಗಿ ಯೂಸ್ ಮಾಡೋ ಉಪ್ಪಿನಕಾಯಿ ಕೂಡ ಪ್ರೋಬಯೋಟಿಕ್ಸ್ ಇರುತ್ತೆ. ಡಾರ್ಕ್ ಚಾಕ್ಲೇಟ್ಸ್ ಏನಿದೆ ಅದರಲ್ಲಿ ಕೂಡ ಪ್ರೋಬಯೋಟಿಕ್ಸ್ ಇರುತ್ತೆ. ಮತ್ತು ಏನು ಆಪಲ್ ಸೈಡರ್ ವಿನೆಗರ್ನ ಖಾಲಿ ಹೊಟ್ಟೆಲಿ ತೊಗೊಳ್ಳಿ ಅಂತ ಹೇಳ್ತಾರೆ, ಅದರಲ್ಲಿ ಕೂಡ ಪ್ರೋಬಯೋಟಿಕ್ಸ್ ಇರೋ ಅಂಥದ್ದು, ಆ ಥರದ ಫುಡ್ಗಳು. ಮತ್ತು ನಾವು ಇವಾಗ ಕೆಲವರು ನಿಂಬೆಹಣ್ಣನ್ನು ಹಾಗೆ ಉಪ್ಪಲ್ಲಿ ಹಾಕಿಟ್ಟಿದ್ದು ತಿಂತಾರೆ ನೋಡಿ, ಹಿಂದೆ ಎಲ್ಲ ಹಂಗೆ ಮಾಡೋರು, ಹಸಿಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣು ಹಾಕಿಟ್ಟು ಹಾಗೆ ಯೂಸ್ ಮಾಡೋ ಅಂಥದ್ದು, ನೆಲ್ಲಿಕಾಯಿನ ಹಾಗೆ ಮಾಡೋ ಅಂಥದ್ದು, ಅದೆಲ್ಲ ಪ್ರೋಬಯೋಟಿಕ್ಸ್ ಆಗಿ. ಬಟ್ ಯಾವುದೇ ತಿಂದ್ರೂ 3 ದಿವಸ ಇಟ್ಟು ಯೂಸ್ ಮಾಡಬೇಕು. ಮತ್ತು ನಿಮ್ಗೇನು ಅನ್ನಿಸ್ತು, ಇದು ತುಂಬಾ ಯೂಸ್ಫುಲ್ ಅನ್ನಿಸ್ತಾ, ಇಷ್ಟ ಆಯಿತಾ? ನಾನು ಅಂದ್ಕೊಳ್ತೀನಿ ಕನ್ನಡದಲ್ಲಿ ಫಸ್ಟ್ ಟೈಮ್ ಇದನ್ನು ಮಾಡ್ತಾ ಇರೋದು, ಯಾರೂ ಇದ್ರ ಇದಷ್ಟು ಡೀಟೇಲಾಗಿ ಹೇಳಿರಲಿಲ್ಲ ಅನಿಸುತ್ತೆ ಇದ್ರ ಯೂಸಸ್ನ. ನಾವು ಹಿಂದಿಯಲ್ಲಿ ನೋಡ್ತಾ ಇದ್ವಿ, ಡಾಕ್ಟರ್ ವರ್ಮಾ ಅವರ ಆಡಿಯೋ ತುಂಬಾ ವೈರಲ್ ಆಗ್ತಾ ಇರೋವಂಥದ್ದು. ನಿಮ್ಗೆ ಇಷ್ಟ ಆಯಿತಾ ನಾನು ಹೇಳಿರೋದು? ನನಗೆ ಗೊತ್ತಿರೋ ಅಂಥ ಅಂಶಗಳನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹೀಗೆ ನೆಕ್ಸ್ಟ್ ವೀಡಿಯೋಸ್ನ ಮಾಡುವಾಗ ನನಗೆ ಇನ್ನೊಂದಷ್ಟು ಮಾಹಿತಿ ಸಿಕ್ಕರೆ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಎನಿವೇಸ್, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Thank you, bye.